ಆನೇಕಲ್ನಲ್ಲಿ ರೈತರ ಬೃಹತ್ ಸಮಾವೇಶ. ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯಿಂದ ಸಮಾವೇಶ. ಬೆಂಗಳೂರು ಹೊರವಲಯದ ಆನೇಕಲ್ ಸರ್ಜಾಪುರದ ಅಂಬೇಡ್ಕರ್ ಮೈದಾನದಲ್ಲಿ ಸಮಾವೇಶ ಆಯೋಜನೆ. ಸಾವಿರ ಎಕರೆ ಸ್ವಿಫ್ಟ್ ಸಿಟಿ ಕೆಐಎಡಿಬಿ ಭೂ ಸ್ವಾಧೀನ ವಿರೋಧಿಸಿ ಸಮಾವೇಶ. ಸರ್ಜಾಪುರದ ಸುತ್ತಮುತ್ತಲಿನ ಫಲವತ್ತಾದ ರೈತರ ಜಮೀನು ಭೂ ಸ್ವಾಧೀನಕ್ಕೆ ವಿರೋಧ. ಎರಡು ಸಾವಿರಕ್ಕೂ ಅಧಿಕ ರೈತರು ಮತ್ತು ಕುಟುಂಬದವರು ಉಪಸ್ಥಿತಿ. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಬಿ ಶಿವಣ್ಣ, ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ, ಪರಿಸರ ತಜ್ಞ ಯಲ್ಲಪ್ಪ ರೆಡ್ಡಿ ಉಪಸ್ಥಿತಿ.
ಏನಾಗಿದೆ ಅಂತ ಹೇಳಿದ್ರೆ, ಒಂದು ನಿರ್ಧಾರ ಆಗಿದೆ ಸರ್ಕಾರದಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಕೈಗಾರಿಕೆಗಳನ್ನು ತೆಗಿಬೇಕು ಮತ್ತೆ ಅದರಿಂದ ಕೈಗಾರಿಕೆಗಳ ಮುಖಾಂತರ ಜನರುಗಳಿಗೆ ಎಲ್ಲರೂ ಕೂಡ ಕೆಲಸಗಳು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲಾ ಜಿಲ್ಲೆಗಳಲ್ಲೂ ಅದೇ ತರ ಅಕ್ವಿಜಿಷನ್ಸ್ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಮತ್ತೆ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಅದನ್ನ ನಮ್ಮ ಆನೇಕಲ್ಲಲ್ಲಿ ಮಾಡಿದ್ದಾರೆ. ಆದರೆ ಅವರಿಗೆ ಸರಿಯಾದಂತ ಒಂದು ಮಾಹಿತಿ ಇಲ್ಲ, ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ಸರಿಯಾದಂತ ಮಾಹಿತಿ ಇಲ್ಲ. ಅದು ಆ ಮಾಹಿತಿ ಕೊರತೆಯಿಂದ ಏನಾಗಿದೆ, ಇಲ್ಲಿ ಫಲವತ್ತಾದಂಥ ಭೂಮಿ, ಇವತ್ತು ರೈತರು ಬೆ ಬೆಳೀತಕ್ಕಂಥ ರೇಷ್ಮೆ ಗಿಡ ಇರ್ಬೋದು, ತರಕಾರಿ ಇರ್ಬೋದು, ಮತ್ತೆ ಬಾಬಾ ಹೊಲ ಇರ್ಬೋದು, ರಾಗಿ ಎಲ್ಲ ಕೂಡ ಬೆಳೀತಾ ಇದ್ದಾರೆ. ಆದರೆ ಇಂಥ ಭೂಮಿಯನ್ನು ಕೂಡ ಅವರು ಅಧಿಕಾರಿಗಳು ಏನು ಮಾಡಿದ್ದಾರೆ, ಸರ್ವೆ ಗಿರ್ವೆ ಮಾಡ ಮಾಡೋ ಮಾಡ್ದಿರೋನೇ ಇವತ್ತು ಆ ಒಂದು ಅಕ್ವಿಜಿಷನ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿ ಮಾಡಿದ್ದಾರೆ. ಅದನ್ನ ನಾನು ನಾ ಮಾನ್ಯ ಸಚಿವರು ಎಂ ಬಿ ಪಾಟೀಲ್ರು, ನನ್ನ ಕೈಗಾರಿಕಾ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರ ಗಮನಕ್ಕೆ ತಂದಿದ್ದೀನಿ. ಆಮೇಲೆ ನಮ್ಮ ರೈತ ಮುಖಂಡರನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗಿ ಅವ್ರ ಹತ್ರ ಚರ್ಚೆನೂ ಕೂಡ ಮಾಡಿಸಿದ್ದೀನಿ. ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಇವತ್ತು ರೈತರ ಭೂಮಿ ಏನಿದೆ, ಇವತ್ತು ತೋಟಗಳಿರ್ಬೋದು, ಮತ್ತೆ ಹೊಲಗಳಿರ್ಬೋದು, ಮತ್ತೆ ಯಾವ ತರಕಾರಿಗಳು ಬೆಳೀತಾ ಇದ್ದಾರೆ, ಯಾವ ಹಣ್ಣುಗಳು ಬೆಳೀತಾ ಅಂಥ ಭೂಮಿನ ನಾವು ತಗೊಳ್ಳೋದಿಲ್ಲ ಅಂತೇಳಿ ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ರೈತರನ್ನು ಕರ್ಕೊಂಡು ಹೋದ ಸಂದರ್ಭ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ದಾರೆ. ಅದು ಬಿಟ್ಟು ನಾನು ಕೂಡ ಹತ್ತೊಂಬತ್ತನೇ ತಾರೀಕು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಕ್ವಶನ್ ಹಾಕಿದೆ. ಈ ತರ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಐದಾರು ಗ್ರಾಮಗಳಲ್ಲಿ ಇವತ್ತು ಅಕ್ವಿಜಿಷನ್ ಪ್ರೋಸೆಸ್ ಆಗ್ತಾ ಇದೆ, ಅದನ್ನ ಭೂ ಸ್ವಾಧೀನದ ಕೈ ಬಿಡಬೇಕು ಅಂತೇಳಿ ಕೇಳಿದ್ದೆ. ಆದರೆ ಇವತ್ತು ಯಾವುದೋ ಒಂದು ಸಿಟಿ ರವಿ ಪ್ರಕರಣ ಮತ್ತೆ ಬೇರೆ ಬೇರೆ ರೀತಿಯ ಪ್ರಕರಣ ಬಂದಂಥ ಸಂದರ್ಭದಲ್ಲಿ ಗೊಂದಲ ಗೊಂದಲಗಳಾಗಿ ನಮಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ. ಅದಕ್ಕೆ ಏನು ಮಾಡಿದ್ರು, ಉತ್ತರವನ್ನ ನನಗೆ ಕೊಟ್ಟಿದ್ದಾರೆ. ಆ ಉತ್ತರ ಉತ್ತರದಲ್ಲಿ ಏನು ಹೇಳಿದ್ದಾರೆ, ಇವತ್ತು ಅದನ್ನು ಅದು ಆ ಉತ್ತರದಲ್ಲಿ ಕೂಡ ಇದೇ ತರ ಹೇಳಿದ್ದಾರೆ, ಏನೇನು ಇವತ್ತು ಅಕ್ವಿಜಿಷನ್ ಆಗಿದೆ, ಅದ್ರಲ್ಲಿ ರೈತರಿಗೆ ಫಲವತ್ತಾಗಿ ಬೆಳೆಯುವಂಥ ಭೂಮಿನ ನಾವು ತಗೊಳ್ಳೋದಿಲ್ಲ ಅಂತ ಅದನ್ನು ಉತ್ತರದಲ್ಲಿ ಕೊಟ್ಟಿದ್ದಾರೆ, ಲಿಖಿತ ಲಿಖಿತ ಉತ್ತರದಲ್ಲಿ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾನು ಮುಂದಿನ ದಿನಗಳಲ್ಲಿ ನಾವು ಇವತ್ತು ರೈತರ ಸಮ ಸಭೆ ಮಾಡ್ತೇನೆ ಅಂತ ಅವರು ಕೂಡ ಹೇಳಿದ್ದೇನೆ. ನಾನು ಎಂ ಬಿ ಪಾಟೀಲ್ರಿಗೆ ಮತ್ತೊಮ್ಮೆ ಸಭೆಯನ್ನು ಮಾಡ್ತೇನೆ, ಮತ್ತೆ ಎಲ್ಲ ರೈತ ಮುಖಂಡರನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಕರ್ಕೊಂಡು ಹೋಗಿ ಅಲ್ಲಿ ಅವರು ಅವ್ರ ಮುಖಾಂತರ ಚರ್ಚೆ ಮಾಡಿಸ್ತೀವಿ, ಸಾಧಕ ಬಾಧಕಗಳು ಏನೆಲ್ಲ ಮಾಡ್ಬೋದು, ನಮ್ಮ ರೈತರಿಗೆ ಅನುಕೂಲ ಆಗೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಸ್ತೇನೆ. ಅದಾದ್ಮೇಲೆ ಮತ್ತೆ ಮುಖ್ಯಮಂತ್ರಿಗಳ ಹತ್ರನೂ ಕೂಡ ಒಂದು ಸಮಯ ನಿಗದಿಪಡಿಸಿ ನಮ್ಮ ರೈತರನ್ನ ಕರ್ಕೊಂಡು ಹೋಗಿ ಅದನ್ನು ಕೂಡ ಮಾಡ್ತೀನಿ. ನಾನು ರೈತರ ಪರವಾಗಿದ್ದೇನೆ.
ನಮ್ಮ ಆನೇಕಲ್ ತಾಲೂಕಿನ ರೈತ ಸಂಘಟನೆ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಇವತ್ತು ಭೂಸ್ವಾಧೀನ ಅಂದ್ರೆ ಕೃಷಿ ಮಾಡತಕ್ಕಂಥ ಜಮೀನನ್ನ ಭೂಸ್ವಾಧೀನ ಮಾಡಬೇಕು ಎನ್ನುವ ಪ್ರತಿಕ್ರಿಯೆಯನ್ನ ಏನು ಕೆ ಡಿ ಬಿ ಇವತ್ತು ಪ್ರಾರಂಭ ಮಾಡಿದೆ, ಅದನ್ನ ಈ ಹಂತದಲ್ಲೇ ಇದನ್ನ ಬಿಡಬೇಕು ಎನ್ನುವ ಒತ್ತಾಯವನ್ನ ನಾವು ಈ ಎಲ್ಲ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕೈಗಾರಿಕಾ ಮಂತ್ರಿಗಳಾದಂತಹ ಎಂ ಬಿ ಪಾಟೀಲ್ ಅವರಲ್ಲೂ ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಇವತ್ತು ಕೃಷಿ ಇದು ಆಕ್ಟಿವ್ ಆಗಿ ಅಲ್ಲಿ ಕೃಷಿ ಮಾಡ್ತಾ ಇದ್ದಾರೆ, ಅಲ್ಲಿ ಹಣ್ಣುಗಳನ್ನ ಬೆಳೀತಿದ್ದಾರೆ, ತರಕಾರಿಗಳನ್ನ ಬೆಳೀತಿದ್ದಾರೆ ಮತ್ತು ಆ ಕೆಲವು ರೇಷ್ಮೆ ಕೂಡ ಬೆಳೀತಾ ಇದ್ದಾರೆ. ಸೊ ಯಾಕೆಂದ್ರೆ ಇಂಥ ಫಲವತ್ತಾದ ಭೂಮಿಯನ್ನ ಭೂ ಸ್ವಾಧೀನ ಮಾಡಿಕೊಳ್ಳೋದು ನಿಜವಾಗ್ಲೂ ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಯಾಕೆಂದ್ರೆ ಇದು ರೈತರ ಬದುಕು ಇದರಲ್ಲಿದೆ, ಕೇವಲ ತಲತಲಾಂತರದ ರೈತರ ಬದುಕು ಇದು ಶಾಶ್ವತವಾದಂತ ಆಸ್ತಿ. ಹೀಗಾಗಿ ಇದನ್ನ ಬಿಡಬೇಕಾಗುತ್ತೆ. ಯಾಕೆಂದ್ರೆ ಇದು ಸ್ಪೆಷಲ್ ಅಗ್ರಿಕಲ್ಚರಲ್ ಝೋನ್ ಅಂತಲೇ ಮಾಡಬೇಕಾಗುತ್ತೆ ಇದನ್ನ. ಯಾಕೆಂದ್ರೆ ಸ್ಪೆಷಲ್ ಅಗ್ರಿಕಲ್ಚರಲ್ ಝೋನ್ ಅಂತ ಬೇಕು, ಮತ್ತು ರೇಷ್ಮೆ ಬೆಳೆಗಾರರ ಪ್ರದೇಶವನ್ನ ಸ್ಪೆಷಲ್ ಸಿಲ್ಕ್ ಝೋನ್ ಅಂತಾನು ಮಾಡಬೇಕು. ಯಾಕೆಂದ್ರೆ ಇವತ್ತು ಬೆಂಗಳೂರು ನಗರದಲ್ಲಿ ಈಗಾಗಲೇ ಸುತ್ತಮುತ್ತ ಹಲವಾರು ಇಂಡಸ್ಟ್ರಿಯಲ್ ಝೋನ್ಸ್ ಇದೆ. ಇದು ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಮತ್ತು ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಮತ್ತು ದಾಬಾಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಹಲವಾರು ಸುತ್ತಮುತ್ತ ಎಂಟತ್ತು ಇಂಡಸ್ಟ್ರಿಯಲ್ ಏರಿಯಾ ಇದೆ. ಆ ಈಗ ಇರತಕ್ಕಂತ ಇಂಡಸ್ಟ್ರಿಯಲ್ಲು ಮತ್ತು ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಏನ್ ಮಾಡಿದ್ದಾರೆ, ಕೆ ಡಿ ಬಿ ಝೋನ್ ಅಂತ ಏನಿದೆ ಅಲ್ಲೇ ಸಾವಿರಾರು ಎಕರೆ ಖಾಲಿ ಇದೆ. ಸೊ ಅದನ್ನ ಆಡಿಟ್ ಆಗ್ಬೇಕು ಇವತ್ತು. ಅಲ್ಲಿ ಖಾಲಿ ಇರತಕ್ಕಂತ ಜಮೀನನ್ನ ಉಪಯೋಗಿಸಿ ಏನು ಇವತ್ತು ಕೈಗಾರಿಕೆಗಳಿಗೆ ಅಥವಾ ಬೇರೆ ಒಂದು ಮಲ್ಟಿನ್ಯಾಷನಲ್ ಕಂಪನೀಸ್ಗೆ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ, ಅಲ್ಲಿ ಕೊಡಬಹುದೇ ಹೊರತು ಈ ಪ್ರಕ್ರಿಯೆಯನ್ನ ಆನೇಕಲ್ ತಾಲೂಕಿನಲ್ಲಿ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಇದು ಬಿಡಬೇಕು. ಯಾಕೆಂದ್ರೆ ಇದು ತರಾತುರಿಯಲ್ಲಿ ಏನು ಮಾಡಬಾರ್ದು, ಇದರಿಂದ ರೈತರ ಬದುಕು ಕಗ್ಗೊಲೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಪಾರ್ಲಿಮೆಂಟಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಿ.
ಹೌದು, ಈ ವಿಚಾರವಾಗಿ ನಾನು ಲೋಕಸಭೆಯಲ್ಲೂ ಕೂಡ ಪ್ರಸ್ತಾವನೆ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಲೋಕಸಭೆ ಬಜೆಟ್ ಸೆಷನ್ ಇದೇ ತಿಂಗಳು ಇಪ್ಪತ್ತೆಂಟರಂದು ಪ್ರಾರಂಭ ಆಗುತ್ತೆ. ಅಂದ್ರೆ ಯಾವಾಗ್ಲೂ ಅಷ್ಟೇ, ಈಗ ಈಗಾಗಲೇ ಹೇಳಿದೆ, ಆಡಿಟ್ ಆಗ್ಲಿ. ಈಗ ಇರತಕ್ಕಂತ ಕೆ ಡಿ ಬಿ ಏರಿಯಾದಲ್ಲಿ ಆಲ್ರೆಡಿ ಇಂಡಸ್ಟ್ರಿಯಲ್ ಝೋನ್ಸ್ ಏನಿದೆ ಅಲ್ಲಿ ಹೋಗಿ ನಾನು ಹಲವಾರು ಕಡೆ ಹೋಗಿದ್ದೇನೆ, ಸುಮಾರು ಎಕರೆಗಟ್ಟಲೆ ಖಾಲಿ ಇದೆ. ಅಥವಾ ನೀವು ಆಲ್ರೆಡಿ ಬೇರೆಯವ್ರಿಗೆ ಅಲಾಟ್ ಮಾಡಿ ಅದನ್ನ ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ರೆ ಬೇರೆಯವರಿಗೆ ರೀ ಅಲಾಟ್ ಮಾಡಿ. ಸೊ ಅದರಿಂದ ಇವತ್ತು ರೈತರನ್ನ ಉಳಿಸ್ಬೇಕು. ಯಾಕೆಂದ್ರೆ ಫಲವತ್ತಾದ ಎಷ್ಟು ಬೆಳೆ ಬೆಳೀತಾ ಇದ್ದಾರೆ, ನಾನು ನೋಡಿದ್ದೇನೆ. ಲೋಡ್ ಗಟ್ಲೆ ತರಕಾರಿ ಬೆಳೀತಾ ಇದ್ದಾರೆ, ಲೋಡ್ ಗಟ್ಲೆ ಹಣ್ಣುಗಳನ್ನ ಬೆಳೀತಾ ಇದ್ದಾರೆ, ಲೋಡ್ ಗಟ್ಲೆ ಸಿರಿಕಲ್ಚರ್ ವ್ಯವ ಆ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದರಿಂದ ಇವತ್ತು ಇದು ಬಹಳ ಗಂಭೀರವಾದಂಥ ವಿಚಾರ. ಯಾಕೆಂದ್ರೆ ಬೆಂಗಳೂರು ಈಗಾಗಲೇ ಒಂದು ಕೋಟಿ ಐವತ್ತು ಲಕ್ಷ ಜನಸಂಖ್ಯೆ ಇದೆ. ಈಗಲೇ ಟ್ರಾಫಿಕ್ ಜಾಮ್ ಇದೆ, ಡ್ರೈನೇಜ್ ಇಲ್ಲ, ಗಾರ್ಬೇಜ್ ಇಂದ ಸಮಸ್ಯೆ ಇದೆ, ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ. ಇದನ್ನ ನಾವು ಗ್ಯಾಸ್ ಚೇಂಬರ್ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ. ಇದರಿಂದ ಮ- ಮಾಲಿನ್ಯ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಇಂಡಸ್ಟ್ರಿಯಲ್ ಝೋನ್ಗಳಿಂದ ಇವತ್ತು ಕೆರೆಗಳು ಹಾಳಾಗ್ತಾ ಇದೆ, ಪರಿಸರ ಹಾಳಾಗ್ತಾ ಇದೆ. ಸೊ ಈ ಎಲ್ಲ ಆ, ದೃಷ್ಟಿಯಿಂದ ಈ ಪ್ರಕ್ರಿಯೆಯನ್ನ ಕೈ ಬಿಡಬೇಕು ಎನ್ನುವ ಮನವಿಯನ್ನ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಈ ದಿನ ನಮ್ಮ ಪತ್ರಕರ್ತರ ಒಂದು ನೆರವಿನಿಂದ ಹಾಗೂ ನಮ್ಮ ರೈತರ ಒಂದು ಛಲದಿಂದ ಈ ಒಂದು ನಮ್ಮ ಹೋರಾಟ ಸಮಾವೇಶ ಯಶಸ್ವಿಯಾಗಿದೆ. ರೈತ ಸಮಾವೇಶ ಅಲ್ಲಿ ಎಲ್ಲ ಪಕ್ಷಗಳ ಮುಖಂಡರು ಬಂದು ರೈತನ ಪರವಾಗಿ ಭಾಷೆ ಕೊಟ್ಟಿದ್ದಾರೆ. ನಾವು ಅದೇನೇ ಆಗಲಿ ತೋಟಗಾರಿಕೆ ಹಾಗೂ ಇತರ ಜಮೀನನ್ನ ಉಳಿಸ್ತೀವಿ ಅಂತಕ್ಕಂಥ ಒಂದು ಭಾಷೆ ಕೊಟ್ಟಿದ್ದಾರೆ. ಆದ್ರೂ ಅವರ ಅದಕ್ಕೆ ಅವರು ಹೊಂದಾಣಿಕೆ ಆಗಿ ನಮ್ಮ ಸ್ಪಂದಿಸಿ ನಮ್ಮ ಬೇಡಿಕೆ ನೆರವೇರಿಸಬೇಕಂತ ಕೋರ್ತಾ ಇದ್ದೇವೆ. ಇದೇ ರೀತಿ ಮುಂದುವರೆದರೆ ಇನ್ನು ಹದಿನೈದು ದಿವಸಗಳ ಒಳಗಾಗಿ ನಾವು ನಮ್ಮ ತಾಲೂಕಿನಲ್ಲಿ ಅತ್ಯಂತ ಭೀಕರವಾದ ರಸ್ತೆ ರೋಕೋ ಚಳವಳಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇನ್ನು ನಾಲ್ಕು ದಿವಸದೊಳಗಾಗಿ ನಮ್ಮ ಕಾರ್ಯಕಾರಿ ಸಮಿತಿ ಸಭೆ ಕರೆದು ಎಲ್ಲಾ ಪಕ್ಷಗಳ, ಎಲ್ಲಾ ವರ್ಗಗಳ, ಎಲ್ಲಾ ಸಂಘಟನೆಗಳ ನೆರವನ್ನು ಪಡೆದು ನಾವು ಭಯಂಕರವಾದ ರಸ್ತೆ ರೋಕವನ್ನ ಮಾಡ್ತಾ ಇದ್ದೇವೆ. ನಮ್ಮ ಚಳವಳಿಯನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ನಮ್ಮ ಹೋರಾಟ ಯಥಾಸ್ಥಿತಿ ಮುಂದುವರಿತಂತ ನಾವು ತಮ್ಮಲ್ಲಿ ಹೇಳ್ತಾ ಇದ್ದೇವೆ.
ತಗೋಬೇಕು, ನೋಟಿಫಿಕೇಶನ್ ವಾಪಸ್ ತಗೋಬೇಕು ಅಂತೇಳಿ ಕೇಳಿದ್ದೀನಿ ಕ್ವಶನ್.
ಸರ್, ಇದು
ಬೆಳಗಾವಿ ಅಧಿವೇಶನದಲ್ಲೇ ಕೇಳಿರೋದು.
ಸರ್, ಇದೊಂದು
ಅದಕ್ಕೆ ಉತ್ತರನೂ ಕೂಡ ಕೊಟ್ಟಿದ್ದಾರೆ ಸಚಿವರು.
ಸರ್, ರೈ ಇದು ರೈಲು.
ನಾನು ರೈತರ ಪರವಾಗಿ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ R C international school, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ಒಂಬತ್ತು ಮೂರು ಸೊನ್ನೆ ಆರು ಆರು ಹಾಗೂ ಸೊನ್ನೆ ಎಂಟು ಸೊನ್ನೆ ಎರಡು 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 ಎಂಟು ಎಂಟು.